ಕೇಳಿದ್ರ ಕೇಳಿದ್ರ ಈ ವಿಚಿತ್ರವಾದ ಮಾತುಗಳನ್ನ? ಆ? ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದ್ರೆ ನಾನು ಇವನ ತ. ನನಗೆ ಇಂಗ್ಲೀಷ್ ಏನು ಬರಲ್ಲಪ್ಪ, ನಾನೇನು ಓದಿಲ್ಲಪ್ಪ.
ಮೈಸೂರು ಯೂನಿವರ್ಸಿಟಿ ಡಾಕ್ಟರೇಟ್ ಕೊಟ್ಟವರಲ್ಲ ಸರ್ ನಿಮಗೆ?
ಅಯ್ಯೋ, ಅದು ಅಭಿಮಾನಿ ದೇವರುಗಳು ಕೊಟ್ಟಿರ್ತಕ್ಕಂಥದ್ದಪ್ಪ, ನಾನೇನಲ್ಲ. ಏನೋ ಭಗವಂತ ಮಡಗಿದಾಗಿರು ಅಂತ ಹೇಳ್ತಾರಲ್ಲಪ್ಪ, ಹಾಗಿದ್ದೆ ನಾನು. ಆ ಶಿವ ಮಡಗಿದಾಗಿದ್ದು ಅಂತ ಹೇಳಿ.
ಡೈರೆಕ್ಟ್ ನೋಡಿದ್ರ ಸರ್ ರಾಜಕುಮಾರ್ ಅವ್ರನ್ನ?
ಅಯ್ಯೋ, ನೋಡಿದೆ ಏನು ಸರ, ನಾನು SSLC ಓದ್ತಿದ್ದೆ ಅವಾಗ.
ಹಾಂ
ನಾನು ಹಾಸನದಲ್ಲಿ ಓದ್ತಿರುವಾಗ ಈ ಗೋಕಾಕ್ ಚಳುವಳಿ ಕೇಳಿದ್ರಲ್ಲಪ್ಪ, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ.
ಹಾಂ ಹಾಂ ಹಾಂ
ಆವಾಗ ಈ ಹುಡುಗ ಬಂದಿದ್ದ, ಈ ನಟರಾಜ ನಾನು ಬಂದಿದ್ದ. ನಾನು ನೋಡಿದ್ದೀನಿ. ಭಾಳ ಸಂತೋಷ, ಭಾಳ ಸಂತೋಷ.
ಸೂಪರ್, ಎಕ್ಸ್ಟ್ರಾಡಿನರಿ ಸರ್.
ಕ್ಯಾ ಬಾತ್ high sir, very nice.
ಅದೇ ಈ ಥರ ಮಾತಾಡ್ತಾನೆ.
ಹಾಂ ಸರ್, ನಿಮಗೆ ಇದು ಇಷ್ಟ.
ಅದೇ ಏನಾದ್ರು ಡೈಲಾಗ್ ಕೊಟ್ರೆ
ಹಾಂ
ಹೇಳಿ ಸರ್.
ಯಾವ ಡೈಲಾಗ್ ಹೇಳಬೇಕು?
ಬಬ್ರುವಾಹನ ಹೇಳಿ ಸರ್.
ಹೇಳ.
ಹಾಂ ಹೇಳಿ ಸರ್.
ಹಾಂ ಹೇಳಿ ಸರ್.
ನೀನೆಯೋ ವೀರಬಬ್ರುವಾಹನ, ಮಣಿಪುರದ ಅರಸು ಅಂದು ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ಏನು ಹೇಳಿದೆ? ನಿನ್ನ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಎಲ್ಲಾರಿಗೂ ದೊಡ್ಡಪ್ಪನಲ್ಲ ಎಂದು ಬಾಯಿಗೆ ಬಂದಂತೆ ಹರಟಿದ ನೀನು ಇಂದು ಶರಣಾರ್ಥಿಯಾಗಿ ಬಂದು ನಮ್ಮ ಕಾಲನ್ನು ಹಿಡಿಯುವುದು ನೋಡಿದರೆ ಛೆಛೇ, ಪಾಪ ಕರುಣೆ ಬರ್ತದೆ. ಪ್ರಾಣಭೀತಿಯಿಂದ ತಲೆ ತಗ್ಗಿಸಿರುವ ತಲೆ ಕಾಯುವುದೇ ಪಾಂಡವರ ಧರ್ಮ. ಹೇಳ ಮೇಲೆ ಕ್ಷಮಿಸಿದ್ದೇನೆ. <laughs> ಪ್ರಾಣಭೀತಿಯಿಂದ ರಕ್ಷಣೆ ಬೇಡಲು ತಲೆ ತಗ್ಗಿಸಲಿಲ್ಲ. ತನ್ನ ತಂದೆಯ ಮುಂದೆ ಶರಣಾರ್ಥದಿಂದ ಭಕ್ತಿಯಿಂದ ತಲೆ ತಗ್ಗಿಸಿದ. ತಂದೆ, ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪರಮವೀರ, ಗಾಂಡೀವವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡುಗಲಿ ಪಾರ್ಥ. <laughs> ಕೇಳಿದ್ರ ಕೇಳಿದ್ರ ವಿಚಿತ್ರವಾದ ಮಾತುಗಳನ್ನ? ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದ್ರೆ ನಾನು ಇವನ ತ. <laughs> ಸಾಕು.
ಓ ಸೂಪರ್. ಏನ್ ಸರ್ ನೀವು?
ಏ ಸಕಲ ಕಲಾವಲ್ಲವ ಬಿಡಿ ಸರ್.